ನೋಡಿ, ಮರ ನೋಡುವಾಗ ಇನ್ಯಾವುದೋ ಒಂದು ಬೇರೆ ಮರ ಅಂತ ಅನ್ಸುತ್ತೆ. ಅದರ ಮೇಲೆ ಹೋದಾಗ ನಿಮ್ಗೆ ಗೊತ್ತಾಗತ್ತೆ ಇದು ಪಪ್ಪಾಯಿ ಮರ ಅಂತ. ಎಷ್ಟು ಹೈಟ್ ಆಗಿ ಸಹಜವಾಗಿ ಅವ್ರ ಹತ್ರ ಕೇಳಿದೆ ಎಷ್ಟು ವರ್ಷ ಆಯ್ತು ಅಂತ, 4-5 ವರ್ಷದಿಂದ ಆಗ್ತಾ ಇದೆ ಅಂತ ಹೇಳಿದ್ರು.
ನಾವು ಹೋರಿಗಳನ್ನು ಸಹ ಮಾರಾಟ ಮಾಡುದಿಲ್ಲ, ನಮಗೆ ಗೊಬ್ಬರ ಬೇಕಾಗ್ತದೆ, ಅದಕ್ಕೋಸ್ಕರ ಮನೆಯಲ್ಲಿ ಸಾಕ್ತೇವೆ.
ಏನ್ ಹೆಸರು ಇವನಿಗೆ? ಇವನಿಗೆ ಹೆಸರು ಇಡ್ಲಿಲ್ವಾ?
ಇವನ ಗುಂಡ ಅಂತ ಹೇಳಿ ಸ್ವಲ್ಪ ಜೋರಿದ್ದಾನೆ. ನೋಡಿ, ನಮ್ಮದು ಹಲ್ಲರ್ ಬರುವ ಮೊದಲು ಇದು ಉಜ್ಜೇರ್ ಅಂತ ಹೇಳಿ, ಇದರಲ್ಲಿ ಭತ್ತವನ್ನು ಬೇಯಿಸಿದ ಭತ್ತವನ್ನು ಇಬ್ಬರು ಹೆಂಗಸರು ಗುದ್ದಿ ಗುದ್ದಿ, ಎರಡು ಕೋಲಿನ ಹಾಗಿರ್ತದೆ, ಅದರಲ್ಲಿ ಗುದ್ದಿಯೇ ಅಕ್ಕಿ ಮಾಡ್ತಿದ್ರು.
ಎಷ್ಟೋ ಬಾರಿ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಇಂಥದ್ದು ಮಾಡುವಂತ ಮುಸಲ್ಮಾನ್ ಬಂಧುಗಳನ್ನು, ಕ್ರಿಶ್ಚಿಯನ್ ಬಂಧುಗಳನ್ನು ಕೂಡ ನೋಡಿದ್ದೇನೆ. ಆ ರೀತಿಯ ಒಂದು ಸೌಹಾರ್ದತೆಗೆ ನೆಲೆಯಾಗಿರುವಂತ ಒಂದು ವಿಶೇಷವಾಗಿರುವಂತ ನಾಡು ನಮ್ಮ ತುಳುನಾಡು. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಕಾರ್ಕಳ ತಾಲೂಕಿನ ನೆಲ್ಲಿಕಾರ್ನ ಒಂದು ಚೆಂಡೆ ಬಸದಿ ಅನ್ನುವಂಥ ಒಂದು ಚೆಂಡೆಯ ಪುಚ್ಚೆ ಬೆಟ್ಟು ಊರಲ್ಲಿದ್ದೇನೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚು ಭತ್ತವನ್ನು ಜನರು ಮಾಡ್ತಾಯಿದ್ರು. ಖರ್ಚು ಕಡಿಮೆ, ಖರ್ಚು ಹೆಚ್ಚಾಗುವಂಥದ್ದು, ಲಾಸ್ ಆಗುವಂಥದ್ದು ಮತ್ತು ವಾಣಿಜ್ಯ ಕೃಷಿಗಳು ಬಂದ ಕಾರಣಕ್ಕೋಸ್ಕರ ಭತ್ತದ ಗದ್ದೆಗಳು ಕಡಿಮೆ ಆಗಿದೆ. ಅಂತಹ ಒಂದು ಭತ್ತಕ್ಕೆ ಸಂಬಂಧಿಸಿದಂತಹ ಒಂದು ನನ್ನ ಸ್ವ ಅನುಭವವನ್ನು ನಿಮ್ಮ ಎದುರುಗಡೆ ತರುವಂತಹ ಒಂದು ಪ್ರಯತ್ನಕ್ಕೋಸ್ಕರ ನಿಮ್ಮ ಎದುರಿಗೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ನೋಡಿ, ಇದು ಎರಡನೇ ಬೆಳೆ ಮಾಡಿರುವಂಥ ಭತ್ತದ ಗದ್ದೆ. ತುಂಬ ಸುಂದರವಾಗಿರುವಂಥ ಗದ್ದೆ, ತುಂಬ ವಿರಳವಾಗಿ ಕಾಣುವಂಥ ಸೀನ್ಸ್ಗಳು. ಆ ಕಡೆ ಕಾಣ್ತಾ ಇರೋದು ಹಸಿರುವಂಥ ಕೆರೆ ಅಲ್ಲ, ಅದು ಕೂಡ ಒಂದು ಭತ್ತದ ಗಡ್ಡೆ ನೆಟ್ಟಿರುವಂಥದ್ದು. ಅದರ ಆ ಕಡೆಗೆ ನಿಮಗೆ ಕಾಣ್ತಾ ಇರುವಂಥದ್ದು ನೋಡಿ, ಎಷ್ಟು ಹಸಿರು ಹಸಿರಾಗಿದೆ, ದೊಡ್ಡದಾಗಿರುವಂಥ ಭತ್ತದ ಗದ್ದೆ. ಇದು ಶೈಲೇಶ್ ಆರಿಗ ಅಂತೇಳಿ ನನ್ನ ಸ್ನೇಹಿತರ ಗದ್ದೆ. ಇದರ ಬಗ್ಗೆ ಒಂದು ವಿಶೇಷವಾಗಿರುವಂಥ ಒಂದು ವಿಡಿಯೋವನ್ನು 3 ತಿಂಗಳಿಗಿಂತ ಮೊದಲು ಮಾಡಿದ್ದೆ. ಈಗ ಎರಡನೇ ಬೆಳೆಗೆ ಎಲ್ಲ ಬಿತ್ತಿ ರೆಡಿ ಮಾಡಿದ್ದಾರೆ. ಆದರೆ ನಾನಿವತ್ತು ಹೇಳ್ತಿರುವಂಥ ಸಂಗತಿ ಯಾವುದು ಅಂತ ಹೇಳಿದ್ರೆ, ಭತ್ತದ ಕೃಷಿಯಲ್ಲಿ ಒಂದು ಹೆಚ್ಚಿನ ಜನರಿಗೆ ಗೊತ್ತಿರುವಂಥದ್ದು 2 ವಿಧಾನಗಳು ಮಾತ್ರ. ಒಂದನೇದು ಯಾವುದು ಅಂತ ಹೇಳಿದ್ರೆ, ರಾಸಾಯನಿಕಗಳನ್ನು ಉಪಯೋಗಿಸಿಕೊಂಡು ಯೂರಿಯಾ, ಸುಫಾಲ, ಪೊಟ್ಯಾಷ್ ಉಪಯೋಗಿಸಿಕೊಂಡು ಮಾಡುವಂಥ ಭತ್ತದ ಕೃಷಿ.
ಎರಡನೇದು ಸಾವಯವ, ದನದ ಗೊಬ್ಬರ, ಬೂದಿ, ಕುರಿ ಗೊಬ್ಬರ, ಆಡಿನ ಗೊಬ್ಬರವನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಆದರೆ ಮೂರನೇ ಒಂದು ಸಂಗತಿಯನ್ನು ಈ ಬಾರಿ ನಾನು ಪ್ರಯೋಗವನ್ನು ಮಾಡಿದ್ದೆ ಕಾರ್ಕಳದಲ್ಲಿ. ಅದಕ್ಕೆ ನೈಸರ್ಗಿಕ ಭತ್ತದ ಕೃಷಿ ಅಂತೇಳಿ. ನೀವು ಒಂದು ಹುಲ್ಲಿನ ಕತೆ ಅಂತೇಳಿ ಜಪಾನ್ನ ಶ್ರೇಷ್ಠ ಕೃಷಿ ತಜ್ಞ ಫುಕುವೋಕನ ಬಗ್ಗೆ ಕೇಳಿರ್ಬೋದು. ಆ ರೀತಿಯ ಒಂದು ಪ್ರಯೋಗವನ್ನು ನಾವು ಮಾಡಿ ಯಾವುದೇ ರೀತಿಯ ಗೊಬ್ಬರಗಳು, ದನದ ಗೊಬ್ಬರ ಅಥವಾ ಕೋಳಿ ಗೊಬ್ಬರ, ಕೆಮಿಕಲ್ ಇದು ಯಾವುದೂ ಇಲ್ಲದೆ ಒಂದು ಭತ್ತದ ಗದ್ದೆಯನ್ನು ಮಾಡಿ ಅದರಲ್ಲಿ ಭತ್ತವನ್ನು ಬೆಳೆಸಿದ್ವಿ. ಹೋಲಿಕೆ ಮಾಡಿದರೆ ಬೆಳೆ ತುಂಬ ಕಡಿಮೆ ಬಂತು, ಮಧ್ಯದಲ್ಲಿ ಸ್ವಲ್ಪ ರೋಗ ಬಂತು. ಆ ರೋಗಕ್ಕೂ ಕೂಡ ಅವಾಯ್ಡ್ ಮಾಡಲಿಕ್ಕೋಸ್ಕರ ಯಾವುದೇ ಸ್ಪ್ರೇಯನ್ನು ಮಾಡಲಿಲ್ಲ. ಎಷ್ಟಾಗತ್ತೆ ಅಷ್ಟಾಗಲಿ ಅಂತ ಹೇಳಿ ನಾವು ಬಿಟ್ಟು ಬಿಟ್ವಿ. ಈ ಬಾರಿ ಕೊಯ್ಲು ಆಯಿತು, ಎಲ್ಲ ಮಿಷನರಿ ಉಪಯೋಗಿಸಿ ಕೊಯ್ಲನ್ನು ಮಾಡಿರುವಂಥದ್ದು. ನೆಟ್ಟಿರುವಂಥದ್ದು ಬಗ್ಗೆ ನಿಮಗೆ ಇದಕ್ಕಿಂತ ಹಿಂದೆ ಒಂದು ವಿಡಿಯೋವನ್ನು ತೋರಿಸಿದೆ. ಆ ರೀತಿ ಮಿಷನರಿ ಉಪಯೋಗಿಸಿ ತುಂಬ ಚೆನ್ನಾಗಿ ಕೊಯ್ಲಾಯಿತು. ಅದನ್ನು ಎಲ್ಲಿಗೆ ತಗೊಂಡು ಹೋಗೋದು? ಸಾಧಾರಣವಾಗಿ ನಮ್ಮಲ್ಲಿ ಎಲ್ಲ ದೊಡ್ಡ ದೊಡ್ಡ ಮಿಲ್ಗಳಿರುವಂಥದ್ದು. ಒಂದು ಮೀಡಿಯಮ್ ಹಲ್ಲರ್ಗಳಲ್ಲೂ ಕೂಡ ನಿಮಗೆ ಅಲ್ಲಿ ಹೇಗಿರ್ತದೆ ಅಂತ ಹೇಳಿದ್ರೆ, ನಾವು ಯಾವುದೋ ಒಂದು ಭತ್ತ ತಗೊಂಡೋದ್ರೆ ಅವರ ಹಲ್ಲರಲ್ಲಿ ಬೇಯಿಸ್ಲಿಕ್ಕೆ 2.5 ಟನ್ 3 ಟನ್ ಎಲ್ಲ ಇದೆಲ್ಲ ಬೇಕಾಗುತ್ತೆ. ಅದಕ್ಕೆ ಇನ್ಯಾರೋ ಕೆಮಿಕಲ್ ಹಾಕಿರುವಂಥ ಭತ್ತವನ್ನು ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಕೆಮಿಕಲ್ ಹಾಕಿರುವಂಥ ಭತ್ತವನ್ನು ಮಿಕ್ಸ್ ಮಾಡೋದು, ರಾಸಾಯನಿಕದಲ್ಲಿ ಬೆಳೆದಿರುವಂಥ ಭತ್ತವನ್ನು ಮಿಕ್ಸ್ ಮಾಡೋದಾದ್ರೆ ನಾವು ಯಾಕೆ ಅದನ್ನು ಸಾವಯವ ರೀತಿಯಲ್ಲಿ ಮಾಡಬೇಕು? ಆ ಕಾರಣಕ್ಕೋಸ್ಕರ ನಾನು ಆಯ್ಕೆ ಮಾಡಿಕೊಂಡು ನನ್ನ ಸ್ನೇಹಿತರಾಗಿರುವಂಥ ಪುಚ್ಚಬೆಟ್ಟು ಶೈಲೇಶ್ ಆರಿಗ ಅವರ ಅಲ್ಲರ್. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರೋ ಪ್ರದೇಶ, ಸುತ್ತ ಕಾಡು, ಅದರ ಮಧ್ಯದಲ್ಲಿ ಊರು. ಮುಂದಕ್ಕೆ ಕಾಣ್ತಿರುವಂಥ ದೂರದ ಬೆಟ್ಟಗಳೆಲ್ಲವೂ ಕೂಡ ನಿಮಗೆ ಪಶ್ಚಿಮ ಘಟ್ಟದ ಕುದುರೆಮುಖದ ಬೆಟ್ಟಗಳು. ನೋಡಿ, ಈ ಗದ್ದೆಯನ್ನು ಒಂದು ಬಾರಿ ನೋಡಿ ಎಷ್ಟು ದೊಡ್ಡದಿದೆ ಅಂತೇಳಿ. ಅತ್ಯಂತ ದೊಡ್ಡದಾಗಿರುವಂಥ ಗದ್ದೆ. ಅದರ ಮಧ್ಯದಲ್ಲಿರುವಂಥದ್ದು ಅವರ ಹಿರಿಯರ ಸ್ಮಾರಕಗಳು, ಅವರನ್ನು ನೆನಪಿಸುವಂತಹ, ಹಿಂದೆ ಈ ಭೂಮಿಗಾಗಿ ಕೆಲಸ ಮಾಡಿದವರು, ಆ ಕಾರಣಕ್ಕೋಸ್ಕರ ನೆನಪಿಸ್ತಾರೆ. ಅದೇ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಈ ರೀತಿಯ ದೇವರ ಗದ್ದೆಗಳು ಅಂತೇಳಿ ಪ್ರತಿ ಊರುಗಳಲ್ಲೂ ಈ ರೀತಿಯ ಗದ್ದೆಗಳಿತ್ತು. ಇವತ್ತು ಅಡಿಕೆ ತೋಟಗಳಾಗಿ ಕನ್ವರ್ಟ್ ಆಗಿದೆ. ನೋಡಿ, ಅಲ್ಲಿ ಕಾಣ್ತಿರುವಂಥದ್ದು ಸುಮಾರು 1 ಎಕರೆಯಷ್ಟು ದೊಡ್ಡದಾಗಿರುವಂಥ ಒಂದು ಹಳೆಯ ಕಾಲದ ಮನೆ. ಗುತ್ತಿನ ಮನೆ ಅಂತ ಕೆಲವರು ಕರೀತಾರೆ, ಕೆಲವರು ವಿಶೇಷವಾಗಿರುವಂಥ ಮನೆ ಅಂತ ಕರೀತಾರೆ. ಎಷ್ಟು ದೊಡ್ಡದಾಗಿದೆ ನೋಡಿ. ಇವತ್ತು ಕೂಡ ವಾಸ ಇದೆ, ಸೂಪರ್ ಆಗಿ ಇಟ್ಟಿದ್ದಾರೆ ಆ ಮನೆನ. ಆ ಮನೆಯನ್ನು ಕೂಡ ತೋರಿಸ್ತೇನೆ. ನಮ್ಮ ತುಳುನಾಡಿನಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಒಂದೊಂದು ರೀತಿಯ ದೇವರಿದ್ರು ಕೂಡ ನಾವು ವಿಶೇಷವಾಗಿ ನಂಬುವಂಥದ್ದು ನಾಗ. ನಾಗನನ್ನು ಪ್ರತಿಯೊಬ್ಬರು ಆರಾಧನೆ ಮಾಡ್ತಾರೆ. ಇಲ್ಲೊಂದು ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿರುವಂಥ ಕ್ರಿಶ್ಚಿಯನ್ ಬಂಧುಗಳು, ಇಲ್ಲಿರುವ ಮುಸಲ್ಮಾನ್ ಬಂಧುಗಳು ಕೂಡ ನಾಗನನ್ನು ನಂಬ್ತಾರೆ. ಎಷ್ಟೋ ಬಾರಿ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಇಂಥದ್ದು ಮಾಡುವಂಥ ಮುಸಲ್ಮಾನ್ ಬಂಧುಗಳನ್ನು, ಕ್ರಿಶ್ಚಿಯನ್ ಬಂಧುಗಳನ್ನು ಕೂಡ ನೋಡಿದ್ದೇನೆ. ಆ ರೀತಿಯ ಒಂದು ಸೌಹಾರ್ದತೆಗೆ ನೆಲೆಯಾಗಿರುವಂಥ ಒಂದು ವಿಶೇಷವಾಗಿರುವಂಥ ನಾಡು ನಮ್ಮ ತುಳುನಾಡು. ಹೇಗಿದೆ ನೋಡಿ, ನ್ಯಾಚುರಲ್ ಆಗಿರುವಂಥ ಕಾಡುಗಳು ಉಳಿದಿದೆ ನಾಗಬನದ ಕಾರಣಕ್ಕೋಸ್ಕರ. ತುಂಬ ಬಾರಿ ನಾಗನಿಗೆ ಪೂಜೆಗಳು ನಡೀತದೆ. ನಾಗರ ಪಂಚಮಿ ದಿನ ವಿಶೇಷ ಪೂಜೆಗಳು.
ಬನ್ನಿ, ಆ ಮನೆಯ ಕಡೆಗೆ ಹೋಗ್ತಾ ಆ ಮನೆಯ ಒಳಗೆ ಹೇಗಿದೆ ಅನ್ನುವಂಥ ಸಂಗತಿಯನ್ನು ಕೂಡ ತೋರಿಸ್ತೇನೆ. ಅದರ ಜೊತೆಗೆ ನಾನು ಇವತ್ತು ತೋರಿಸುವಂಥದ್ದು ನಾನು ಹೇಳೋದಲ್ಲ, ಒಂದು ಸಣ್ಣ ಆಗಿರುವಂಥ ಹಲ್ಲರ್ ಮುಖಾಂತರ ಹೇಗೆ ಭತ್ತದಿಂದ ಅಕ್ಕಿಯನ್ನು ಹೇಗೆ ತೆಗಿತಿದ್ರು ಅನ್ನುವಂಥ ಡೀಟೇಲ್ ಆಗಿರುವಂಥ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ಬನ್ನಿ ಹೋಗುವ. ಈ ಮನೆಯ ಉದ್ದ ನೋಡಿ ಎಷ್ಟು ಉದ್ದ ಅಂತ, ಒಂದು ಸೈಡಿಂದ ಒಂದು ಸೈಡಿಗೆ ಉದ್ದ ನೋಡಿ, ಈ ಸೈಡಿಗೆ ಉದ್ದ ನೋಡಿ, ಇನ್ನೂ ದೊಡ್ಡ ಗಾತ್ರದಲ್ಲಿ ಇದೆ ಅಂತದ್ದು. ಈಗ ನಾನು ಮನೆಯ ಪಕ್ಕಕ್ಕೆ ಬಂದಿದ್ದೇನೆ. ಮನೆಯ ಎದುರುಗಡೆಗೆ ಪೂರ್ತಿ ಕೂತ್ಕೊಳ್ಳಿಕ್ಕೆ ಜಾಗಗಳು, ಊಟ ಮಾಡಲಿಕ್ಕೆ ಅಥವಾ ಇಲ್ಲಿ ಓಡಾಡ್ಲಿಕ್ಕಿರುವಂಥ ಸೂಪರ್ ಆಗಿರುವಂಥ ಜಾಗಗಳು ನೋಡಿ. ಇದು ದ್ವಾರ, ಮನೆಯ ಎಂಟ್ರಿ. ತುಂಬ ಜನರು ನಾನು ಹಿಂದೆ ಸ್ಟೇಟಸಲ್ಲೆಲ್ಲ ಹಾಕಿದಾಗ ಇದನ್ನು ತುಂಬ ಜನರು ಕೇಳಿದರು. ಈ ರೀತಿ ಸುತ್ತ ಮನೆ ಇರ್ತದೆ, ಮಧ್ಯದಲ್ಲಿ ನೋಡಿ ಗ್ಯಾಪ್ ಇರ್ತದೆ, ಇಲ್ಲೆಲ್ಲ ನೀರು ಬೀಳ್ತದೆ. ಇಲ್ಲಿ ದೈವ ಇನ್ನೊಂದರದ್ದೆಲ್ಲ ವ್ಯವಸ್ಥೆಗಳಿರ್ತದೆ, ಕೂರ್ಲಿಕ್ಕೆ ಜಾಗಗಳಿರ್ತದೆ ನೋಡಿ. ಅಲ್ಲಿ ರೂಮ್ಸ್ಗಳು ಎಲ್ಲವಿರ್ತದೆ, ಸುತ್ತ ಮನೆ ಇರುವಂಥದ್ದು. ಅಲ್ಲಿಂದ ನಾನು ಹೊರಗೆ ಬಂದಿರುವಂಥದ್ದು. ಇದು ಪ್ಯಾಸೇಜ್. ಇದರಲ್ಲಿ ಅಕ್ಕಿ ಮಾಡುವಂಥದ್ದು ಹೇಗೆ ಅನ್ನುವಂಥದ್ದನ್ನ ಇಲ್ಲಿ ನಾನು ತೋರಿಸ್ತಾ ಹೋಗ್ತೇನೆ. ಮತ್ತು ಈ ಮನೆಯ ಮಾಲೀಕರಾಗಿರುವಂಥ ಶೈಲೇಶ್ ಆರಿಗರ ಜೊತೆ ಮಾತುಕತೆಯನ್ನು ಕೂಡ ಮಾಡ್ತೇನೆ.
ನಮಸ್ತೆ ಶಿವಪ್ರಸಾದ್ ಮಲೆಬೆಟ್ರವರೇ, ಪುಚ್ಚಬೆಟ್ಟಿಗೆ ಸ್ವಾಗತ. ಈಗ ನಾವು ಈಗ ಅಕ್ಕಿ ಮಾಡುದು, ಬಾಯ್ಲ್ಡ್ ರೈಸ್, ಕುಚ್ಚಲಕ್ಕಿ ಮಾಡುದು ಹೇಗೆ ಅಂತ ತೋರಿಸ್ತಾ ಇದ್ದೇವೆ. ಶುರುವಿಗೆ ಭತ್ತವನ್ನು ನಾವು ಕಟಾವಾದ ಮೇಲೆ ಭತ್ತವನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಬೇಕು. ಒಣಗಿಸಿದ ನಂತರ ಇಲ್ಲಿ ಇದೇ ಅಂಗಳದಲ್ಲಿ ಒಣಗಿಸ್ತೇವೆ. ಇದು ಒಣಗಿಸಿದ ಮೇಲೆ ಇದು ಬಾಣಲೆ, ಭತ್ತ ಬೇಯಿಸುವ ಬಾಣಲೆ ಇದು. ಇದರಲ್ಲಿ 2.5 ಕ್ವಿಂಟಲ್ ಭತ್ತವನ್ನು ಹಾಕಿ ಫುಲ್ಲು ನೀರು ಹಾಕುವುದು. ಇದರೊಳಗೆ ಭತ್ತ ಹಾಕಿ ನೀರು ಹಾಕಿದ ಮೇಲೆ ಇಲ್ಲಿಂದ ಬೆಂಕಿ ಹಾಕುದು. ಉಮ್ಮಿ ಉಂಟಲ್ಲ, ಉಮ್ಮಿಯಿಂದ ಬೆಂಕಿ ಹಾಕುದು ಇದಕ್ಕೆ. ಬೆಂಕಿ ಹಾಕಿದಾಗ ನಾವು ಸಾಯಂಕಾಲ ಶುರು ಮಾಡ್ತೇವೆ. ಒಂದು 4 ಗಂಟೆಗೆ ಬೆಂಕಿ ಹಾಕಿದ್ರೆ 6ರಿಂದ 6:30 ಗಂಟೆಗೆ ಒಳ್ಳೆ ಇದು ಬರ್ತದೆ. ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಅದನ್ನು ಹಾಗೆ ಬಿಡುದು. ಆಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಗ 4 ಗಂಟೆಗೆ ಇಲ್ಲಿಂದ ಇದು ಒಮ್ಮೆ ಮೇಲಿನ ಅಟ್ಟಿದ್ದು ನೀರು ಖಾಲಿ ಮಾಡಬೇಕು. ಇಲ್ಲಿಂದ ನೀರನ್ನೆಲ್ಲ ಹೊರಗೆ ಬಿಡ್ತೇವೆ. ಪುನಃ ಬೆಂಕಿ ಹಾಕ್ಬೇಕು. ಅದು ಸೆಕೆಯಲ್ಲೇ ಬೇಯಬೇಕು. ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಗ ಅದೊಂದು 6 ಗಂಟೆ ಆಗುವಾಗ ಫುಲ್ಲು ಚೆನ್ನಾಗಿ ಸೆಕೆ ಬಂದು ಬೆಂದಿರ್ತದೆ. ಒಂದು ಅದನ್ನೊಂದು ಅರ್ಧ ಗಂಟೆ ಬಿಟ್ಟ ಮೇಲೆ 7-8 ಗಂಟೆಯ ಸಮಯಕ್ಕೆ ಅಂಗಳಕ್ಕೆ ಹಾಕ್ತೇವೆ.
ಬಿಸಿಲಿಗೆ ಅಂಗಳಕ್ಕೆ ಹಾಕಿ ಒಣಗಿಸ್ಬೇಕು. ಫುಲ್ಲು ತೆಳುವಾಗಿ ಬಿಡಿಸಿ ಒಣಗಿಸ್ತೇವೆ. ಒಂದು ಮಧ್ಯಾಹ್ನ 3 ಗಂಟೆಗೆ ತೆಗಿತೇವೆ. ಅದನ್ನೆಲ್ಲ ರಾಶಿ ಮಾಡಿ ತೆಗೆದು ನಮ್ಮ ಹಲ್ಲರಿದೆ ಅಲ್ಲಿ, ಅಲ್ಲಿ ಹಾಕ್ತೇವೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಅದನ್ನು ಅಕ್ಕಿ ಮಾಡುದು ನಾವು. ನೋಡಿ, ನಮ್ಮದು ಹಲ್ಲರ್ ಬರುವ ಮೊದಲು ಇದು ಉಜ್ಜೇರ್ ಅಂತ ಹೇಳಿ, ಇದರಲ್ಲಿ ಭತ್ತವನ್ನು, ಬೇಯಿಸಿದ ಭತ್ತವನ್ನು ಇಬ್ಬರು ಹೆಂಗಸರು ಗುದ್ದಿ ಗುದ್ದಿ, ಎರಡು ಕೋಲಿನ ಹಾಗಿರ್ತದೆ, ಅದರಲ್ಲಿ ಗುದ್ದಿಯೇ ಅಕ್ಕಿ ಮಾಡ್ತಿದ್ರು. ಇದು ಸುಮಾರು ಒಂದು 100 ವರ್ಷ ಆಗಿರ್ಬೋದು. ನಮ್ಮ ಮನೆಗೆ ಸಹ ಒಂದು 100 ವರ್ಷ ಆಗ್ತಾ ಬಂತು. ಆವಾಗಿಂದಲೇ ಇದು ಉಂಟು. ಇದಾದ್ಮೇಲೆ ಡೀಸೆಲ್ ಮೋಟರ್ ಬಂತು, ಹಲ್ಲರ್ ಮೆಷಿನ್ ಬಂತು. ಡೀಸೆಲ್ ಮೋಟರ್ ಅಲ್ಲಿ ರನ್ ಆಗ್ತಿತ್ತು ಅದು. ಅದು ಅಪ್ಡೇಟ್ ಆಗಿ ಈಗ ಕರೆಂಟ್ ಇದು ಬಂದಿದೆ, ಕರೆಂಟ್ ಮೋಟರ್ ಮಾಡಿದ್ದೇವೆ. ಇದು ಇದರಲ್ಲಿ ಅಕ್ಕಿ ಮಾಡುದು.
ಎಲ್ಲಿ ಇದಕ್ಕೆ ಹಾಕಿ ಭತ್ತವನ್ನು ಹಾಕು?
ಇಲ್ಲಿಂದ ಭತ್ತ ಹಾಕ್ಬೇಕು. ಇದು ಬೇಯಿಸಿದ ಭತ್ತವನ್ನು ಇಲ್ಲಿ ಹಾಕಿದ್ರೆ ಇಲ್ಲಿಂದ ಅಕ್ಕಿ ಬೀಳ್ತದೆ. ಇದು ಉಮ್ಮಿ ಹೊರಗಡೆ ಹೋಗ್ತದೆ. ಉಮ್ಮಿ ಹೊರಗಡೆ ಹೋಗುದು. ಈ ಕಡೆಯಿಂದ ತೌಡು ಹೇಳ್ತಾರಲ್ಲ, ಅದು ಬೀಳ್ತದೆ ಇಲ್ಲಿ.
ನೀವು ಹಲ್ಲರಿಂದ ಅಕ್ಕಿ ಇದು ಮಾಡ್ತೀರಿ.
ಹೌದು.
ನೀವು ತುಂಬಾ ಆಧುನಿಕ ತಂತ್ರಜ್ಞಾನದ ಮಿಷಿನ್ಗಳೆಲ್ಲ ಬಂದಿದೆ ಇವತ್ತು.
ಹೌದು.
ಅದಕ್ಕೆ ಮತ್ತೆ ನೀವು ಹಲ್ಲರಲ್ಲಿ ಮಾಡುವಂತ ಅಕ್ಕಿಗೆ ಏನಾದರೂ ವ್ಯತ್ಯಾಸಗಳಿದೆಯಾ?
ತುಂಬಾ ವ್ಯತ್ಯಾಸ ಇದೆ. ಇದು ಮುಂಚಿನವರಿಗೆ ಗೊತ್ತಾಗ್ತದೆ. ಇದು ಹಲ್ಲರಲ್ಲಿ ಅಕ್ಕಿ ಆದದ್ದು ಬಹಳ ರುಚಿ. ಈಗ ಅಪ್ಡೇಟೆಡ್ ಮೆಷಿನ್, ಆಟೋಮೆಟಿಕ್ ಮೆಷಿನ್ ಎಲ್ಲ ಇದೆ. ಅದರಲ್ಲಿ ಆದಂತ ಅಕ್ಕಿಯಲ್ಲಿ ಅಷ್ಟೇನು ಅದು ರುಚಿ ಸ್ವಲ್ಪ ಡಿಫರೆನ್ಸ್ ಇರ್ತದೆ ಅದರದ್ದು.
ಎಷ್ಟು ಬಾರಿ ಇದು ಪಾಲಿಶ್ ಆಗ್ತದೆ?
ಇದು 2 ಬಾರಿ.
ನಿಮ್ಮ ಮನೆಗೆ ಎಲ್ಲ ಅದೇ ಉಪಯೋಗ ಮಾಡ್ತೀರಾ?
ಹೌದು, ನಾವು ಇದನ್ನೇ ಉಪಯೋಗ ಮಾಡುದು. ಇದು ಜಾಸ್ತಿ ಪಾಲಿಶ್ ಇರುವುದಿಲ್ಲ ಇದರಲ್ಲಿ, ಲೈಟ್ ಪಾಲಿಶ್.
Light polish.
ಹೌದು.
ಈಗ ನಿಮ್ಮ ಊರಿಂದ ಎಷ್ಟು ಜನ ಇಲ್ಲಿ ತಗೊಂಡ್ಬರ್ತಾರೆ?
ಈಗ ಕೇಳ್ತಾರೆ, ಅಂದ್ರೆ ನಾವು ಅಷ್ಟು ತಗೊಳ್ಳುದಿಲ್ಲ ಈಗ. ಸ್ವಲ್ಪ ಕೆಲಸದವರೆಲ್ಲ ಸಮಸ್ಯೆ ಆಗ್ತದೆ. ಈಗ ನಮ್ಮದು ಮಾತ್ರ ಮಾಡ್ತಿದ್ದೇವೆ. ನೆಕ್ಸ್ಟ್ ಮಾಡ್ಬೇಕು ಅಂತ ಇದ್ದೇವೆ, ಸ್ವಲ್ಪ ದೊಡ್ಡ ಅಪ್ಡೇಟ್ ಮಾಡ್ಬೇಕು ಅಂತ ಇದ್ದೇವೆ ಇದನ್ನು.
ಅಪ್ಡೇಟ್.
ನೋಡಿ, ಇದು ಅಕ್ಕಿಯಾಗಿ ಬರ್ತದೆ ಇಲ್ಲಿ. ಇದನ್ನು ಎರಡನೇ ಸರ್ತಿ ಹಾಕುವಾಗ ಕ್ಲೀನ್ ಆಗ್ತದೆ, ಕಂಪ್ಲೀಟ್ ಕ್ಲೀನ್ ಆಗ್ತದೆ. ಈಗ ಸ್ವಲ್ಪ ಉಮಿ ಎಲ್ಲ ಉಂಟು ಇದರಲ್ಲಿ. ಎರಡನೇ ಸರ್ತಿ ಆಗುವಾಗ ಎಲ್ಲ ಇದರಲ್ಲಿ ಇದು ಫ್ಯಾನ್. ಈ ಫ್ಯಾನ್ ಅಲ್ಲಿ ಇದು ಇಲ್ಲಿಂದ ಈ ಉಮಿ ಬರ್ತದಲ್ಲ, ಕಸ, ಅದೆಲ್ಲ ಇಲ್ಲಿಂದ ಹೋಗಿ ಆ ಕಡೆ ಹೊರಗಡೆ ಡಂಪ್ ಆಗ್ತದೆ, ಹೊರಗಡೆ ಬೀಳ್ತದೆ ಎಲ್ಲ ಸಹ. ಇದೊಂದು ತುಂಬಾ ಸರಳವಾದ ಮೆಷಿನ್. ಎಲ್ಲರೂ ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು? ಕಾರ್ಕಳ ಪರಿಸರದವರು ಕಾಂಟ್ಯಾಕ್ಟ್ ಮಾಡೋದಾದ್ರೆ ಮಾಡಬಹುದು. ಆಮೇಲೆ ನೋಡಿ, ಇದು ನಮ್ದು ಹಳೆ ಕಾಲದ ಕೊಟ್ಟಿಗೆ. ಇದು ನಾವು ಮೊದಲಿಂದ ಸಹ ಮಲೆನಾಡು ಗಿಡ್ಡಗಳನ್ನೇ ಸಾಕ್ತಿದ್ದೇವೆ, ಹಸುಗಳು. ಇದು ಮಣ್ಣಿನ ಗೋಡೆ ಮುಂಚಿದ್ದು, ನೆಲಕ್ಕೆಲ್ಲ ಕಲ್ಲಿನ ಹಾಸು.
ಓ, ಎಷ್ಟು ವರ್ಷ ಆಯ್ತು ಇದಕ್ಕೆ?
ಇದು ಸುಮಾರು ಒಂದು 100 ವರ್ಷ ಆಗ್ಬೋದು ಇದು ಸಹ.
ಅಲ್ಲ? ಅಷ್ಟು ವರ್ಷದಿಂದ ಇದನ್ನೇ ಸಾಕು ಅಂತ?
ಇದನ್ನೇ, ಹೌದೌದು.
ಮಧ್ಯದಲ್ಲಿ ಒಂದ್ಸಲ ಜರ್ಸಿ ಬಂತಲ್ಲ, ಆಗ ಜರ್ಸಿ ಸಾಕು?
ಇಲ್ಲ, ನಾವು ಅದಕ್ಕೆ ಕೈ ಹಾಕ್ಲಿಲ್ಲ. ನಾವು ಮಲೆನಾಡು ಗಿಡ್ಡವಲ್ಲೇ.
ಅಲ್ವಾ?
ಹೌದು.
ನೋಡಿ ಸ್ನೇಹಿತರೆ, ಮರದ ಪೀಸ್ಗಳು ನೋಡಿ, ಮರದಿಂದ ಜೋಡಿಸಿರುವಂತದ್ದು ಇದು ಪೂರ್ತಿ. ಅದು ಹೋರಿಗಳನ್ನು ಸಾಕಿದ್ರಲ್ಲ, ಯಾಕೆ ಇದು?
ಹೌದು, ನಮಗೆ ಅಂದ್ರೆ ಮೇನ್ ಆಗಿ ಗದ್ದೆಗೆ ಎಲ್ಲ ಗೊಬ್ಬರ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು
ಹೋರಿ, ದನ?
ಹೌದು, ಎಲ್ಲ ಸಹ.
ಎಲ್ಲವನ್ನು ಸಾಕಿದ್ರ?
ಹೌದೌದು.
ಏನ್ ಹೆಸರು ಇದ್ರದ್ದು?
ಇದು ಗೌರಿ.
ಗೌರಿ. ಅವುಗಳ ಹೆಸರೇನು?
ಅವುಗಳಿಗೆ ಹೆಸರು ಅಂತ ಇಲ್ಲ.
ಹೋರಿಗಳು ಅಂತ ಹೇಳಿ.
ಹೋರಿಗಳು.
ಇದಕ್ಕೆ?
ಇದು ಲಕ್ಷ್ಮಿ.
ಲಕ್ಷ್ಮಿ.
ಹಾ, ನಾವು ಹೋರಿಗಳನ್ನು ಸಹ ಮಾರಾಟ ಮಾಡುದಿಲ್ಲ. ನಮಗೆ ಗೊಬ್ಬರ ಬೇಕಾಗ್ತದೆ, ಅದಕ್ಕೋಸ್ಕರ ಮನೆಯಲ್ಲಿ ಸಾಕ್ತೇವೆ.
ಏನ್ ಹೆಸರು ಇವನಿಗೆ? ಇವನಿಗೆ ಹೆಸರು ಇಡ್ಲಿಲ್ಲ?
ಇವನ ಗುಂಡ ಅಂತ ಹೇಳಿ, ಸ್ವಲ್ಪ ಜೋರಿದ್ದಾನೆ.
ಅವ?
ಅವ ದಾಸ.
ದಾಸ.
ಹಾ, ಇವರು ಸ್ವಲ್ಪ ಪೋಖ್ರಿಗಳು, ಅದಕ್ಕೆ ಸ್ವಲ್ಪ.
ಇಲ್ಲೇ ಕಟ್ಟಿದ?
ಹಾ, ಇಲ್ಲೇ ಕಟ್ಟಿ ಹಾಕಿದ್ದು.
ಒಳಗೆ ಎಂಟ್ರಿ ಇಲ್ಲ ಅದಕ್ಕೆ?
ಒಳಗೆ ಎಂಟ್ರಿ ಇಲ್ಲ. ಒಳಗೆ ಎಂಟ್ರಿ ಕೊಟ್ರೆ ಸ್ವಲ್ಪ ಉಪದ್ರ ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಒಂದು ಭತ್ತದ ಕೃಷಿ, ದನ, ಹಲ್ಲರ್, ಗದ್ದೆಗಳೆಲ್ಲವನ್ನು ಕೂಡ ನೋಡಿದಿರಿ. ಒಂದು ಪಕ್ಕಾ ಗ್ರಾಮೀಣ ವ್ಯವಸ್ಥೆಗಳು, ಒಂದಕ್ಕೊಂದು ಪೂರಕ ಆಗಿರುವಂಥ ವ್ಯವಸ್ಥೆಗಳು. ನಗರ ಪ್ರದೇಶದಲ್ಲಿ ಕೆಲಸ ಮಾಡ್ತಿದ್ದು ಅದನ್ನು ಬಿಟ್ಟು ಊರಲ್ಲಿ ಬಂದರು ಶೈಲೇಶರು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಶೈಲೇಶ್ರೆ, ಇದಕ್ಕಿಂತ ಮೊದಲು ಕೂಡ ನಾನು ನಿಮ್ಮ ಬಗ್ಗೆ ಒಂದಷ್ಟು ಸಂಗತಿಗಳನ್ನು ತೋರಿಸಿದ್ದೆ. ಇವತ್ತು ಒಂದು ಜನರಿಗೆ ಒಂದು ಮಾದರಿ ಆಗುವಂತ ಒಂದು ಸಾಮಾಜಿಕ ಕೆಲಸ, ನಿಮ್ಮ ಕೆಲಸದೊಟ್ಟಿಗೆ ಜನರಿಗೆ ಮಾಡೆಲ್ ಆಗುವಂಥದ್ದು. ನೀವು ತುಂಬಾ ಟೈಮಿಂದ ನಮ್ಮ ಚಾನಲ್ ನೋಡ್ತಿದ್ದೀರಿ. ನಮ್ಮ ಚಾನಲ್ ಬಗ್ಗೆ ಮತ್ತು ನಮ್ಮ ಕೆಲಸದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಧನ್ಯವಾದಗಳು ಶಿವಪ್ರಸಾದ್ ರವರೇ. ಲಾಸ್ಟ್ ಟೈಮ್ ಸಹ ನೀವು ಒಂದು ವಿಡಿಯೋ ಮಾಡಿದಿರಿ ನಮಗೆ. ಅದರಿಂದ ನನಗೆ ತುಂಬಾ ಜನ ಕಾಂಟ್ಯಾಕ್ಟ್ ಮಾಡಿದರು. ತುಂಬಾ ಜನ ಇಂಥದ್ದೆಲ್ಲ ಕೃಷಿಯ ಬಗ್ಗೆ ಆಸಕ್ತಿ ಇರುವವರೆಲ್ಲ ತುಂಬಾ ಜನ ನನಗೆ ಪ್ರಶಂಸೆ ಮಾಡಿದರು. ನಿಮ್ಮ ಈ ಒಂದು ಕಾರ್ಯದಿಂದ ನಮಗೆ ಸಹ ಇನ್ನೂ ಸಹ ನಮ್ಮದೊಂದು ಸಣ್ಣ ಮಟ್ಟದ ಕೃಷಿ ನಿಜವಾಗಿದ್ದು ಅದನ್ನು ಗುರುತಿಸಿ ಒಂದು ನಾಲ್ಕು ಜನಕ್ಕೆ ತಿಳಿಯುವ ಹಾಗೆ ಮಾಡ್ತಿರಲ್ಲ, ಆದ್ರೆ ನಮಗೆ ಇನ್ನೂ ಸಹ ಹುಮ್ಮಸ್ಸು ಬರ್ತದೆ. ನಾವು ಇನ್ನೂ ಸಹ ಮಾಡ್ಬೇಕು, ಇದನ್ನು ಮುಂದುವರಿಸಬೇಕು. ನಮಗೆ ಸಹ ಒಂದು ಖುಷಿ ಆಗ್ತದೆ ಕೃಷಿಯಲ್ಲಿ. ನಿಮ್ಮ ಕೆಲಸಕ್ಕೆ ತುಂಬಾ ಧನ್ಯವಾದಗಳು.
ಕರಾವಳಿ ಮತ್ತು ಪಶ್ಚಿಮ ಘಟ್ಟದ ಮಧ್ಯದಲ್ಲಿರುವಂಥ ಶೈಲೇಶ್ ಆರಿಗರ ಒಂದು ಅತ್ಯಂತ ಪುರಾತನವಾಗಿರುವಂಥ ಒಂದು ತುಳುನಾಡಿಗೆ ಸಂಸ್ಕೃತಿಗೆ ಪೂರಕವಾಗಿರುವಂಥ ಮನೆ, ಆ ಮನೆಯಲ್ಲಿ ನಡೆಯುವಂಥ ಮೂಲ ಸಂಸ್ಕೃತಿಯನ್ನು ಮರೆಯದೆ ಮಾಡ್ತಿರುವಂಥ ಹಲ್ಲರ್ ಇರ್ಬೋದು, ದನಗಳಿರ್ಬೋದು, ಇದೆಲ್ಲ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಕೃಷಿ ಅಂತ ಹೇಳಿದ್ರೆ ಇಲ್ಲಿ ಮುಗಿಯದಿರುವಂಥ ಕಂಟೆಂಟ್ಗಳು. ಹಾಗಾಗಿ ನಾನು ಈ ಸಂದರ್ಶನ ಮಾಡುವ ಸಂದರ್ಭದಲ್ಲಿ ಒಂದು ಮರವನ್ನು ನೋಡಿದೆ. ನೋಡಿ, ಮರ ನೋಡುವಾಗ ಇನ್ಯಾವುದೋ ಒಂದು ಬೇರೆ ಮರ ಅಂತ ಅನ್ಸುತ್ತೆ. ಅದರ ಮೇಲೆ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ ಇದು ಪಪ್ಪಾಯಿ ಮರ ಅಂತ. ಎಷ್ಟು ಹೈಟ್ ಆಗಿ ಸಹಜವಾಗಿ ಅವ್ರ ಹತ್ರ ಕೇಳಿದೆ ಎಷ್ಟು ವರ್ಷ ಆಯ್ತು ಅಂತ. 4-5 ವರ್ಷದಿಂದ ಆಗ್ತಾ ಇದೆ ಅಂತ ಹೇಳಿದರು. ಒಂದು ನ್ಯಾಚುರಲ್ ಫಾರ್ಮಿಂಗ್, ಸಹಜ ಕೃಷಿ ಅಂತ ಹೇಳಿದ್ರೆ ಹೀಗೆ ನೋಡಿ, ಯಾವುದೋ ಬಿಸಾಡಿದ್ದು ಮಾಡಿರುವಂಥದ್ದು. ಅತ್ಯಂತ ಎತ್ತರದಲ್ಲಿ ಒಂದು 25 ಅಡಿ ಎತ್ತರದಲ್ಲಿ ಪಪ್ಪಾಯಿ ಆಗಿದೆ. ಆ ರೀತಿಯ ಕೃಷಿಯ ಸಂಗತಿಗಳನ್ನು ತೋರಿಸುವಂಥದ್ದು ನಮ್ಮ ಕೆಲಸ. ನೀವು ತುಂಬ ಜನರಿಗೆ ಈ ವಿಡಿಯೋಗಳು ಅವಶ್ಯಕತೆ ಇರ್ತದೆ, ಈ ಮಾಹಿತಿಗಳ ಅವಶ್ಯಕತೆ ಇರ್ತದೆ. ಒಂದು ಸ್ಪಾರ್ಕ್ ರೀತಿಯಲ್ಲಿ ಒಂದು ಇನ್ಸ್ಪೈರ್ ಆಗುವಂಥದ್ದು, ಜನರಿಗೆ ಒಂದು ಖುಷಿ ಪಡಿಸುವಂಥದ್ದು, ಮತ್ತು ಯಾರ್ಯಾರು ಕೃಷಿ ಮಾಡ್ತಾರೆ ಅವರಿಗೆ ಒಂದು ಹುಮ್ಮಸ್ಸು ಈ ರೀತಿಯ ವಿಡಿಯೋಗಳಿಂದ ಬರ್ತದೆ. ಹಾಗಾಗಿ ನೀವು ಈ ವಿಡಿಯೋನ ಒಂದಷ್ಟು ಜನರಿಗೆ ಶೇರ್ ಮಾಡಿದರೆ ನೀವು ಒಂದು ರೀತಿಯಲ್ಲಿ ಕೃಷಿಯನ್ನು ಮಾಡಿದಾಗೆ, ನೀವು ಕೃಷಿಕರಿಗೆ ಸಪೋರ್ಟ್ ಮಾಡಿದಾಗೆ, ಕೃಷಿಕರಿಗೆ ಬೆಂಬಲ ಕೊಟ್ಟಾಗೆ. ಕೃಷಿ ಉಳಿದ್ರೆ ಮಾತ್ರ ನಾವು, ಕೃಷಿ ಇಲ್ಲ ಅಂತ ಹೇಳಿದ್ರೆ ಯಾವುದೂ ಇಲ್ಲ. ಆ ಕಾರಣಕ್ಕೋಸ್ಕರ ಸಾವಯವ ಕೃಷಿಯನ್ನು ಉಳಿಸುವಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡ್ತೀರಿ. ಅದೇ ರೀತಿಯಲ್ಲಿ ನಮ್ಮ ಚಾನಲ್ನ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಬೆಂಬಲಿಸಿ ಅಂತ ಹೇಳ್ತಾ, Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.